ಸರ್ಕಾರಿ ಗೋಮಾಳವನ್ನು ತೆರವುಗೊಳಿಸದ ದುರಂಕಾರಿ ಅಧಿಕಾರಿಗಳಿಗೆ ರಕ್ಷಿಸಿ, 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 ರಕ್ಷಿಸಿ. ಸರ್ಕಾರಿ ಗೋಮಾಳವನ್ನು ತೆರವುಗೊಳಿಸದ ದುರಂಕಾರಿ ಅಧಿಕಾರಿಗಳಿಗೆ ರಕ್ಷಿಸಿ, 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 ರಕ್ಷಿಸಿ. ರಕ್ಷಿಸಬೇಕು, ಬೇಕೇ ಬೇಕು.
ಕೆಲಸಕ್ಕೋಸ್ಕರ ನಾವಿಲ್ಲಿ ಬರ್ಬೇಕಾಯ್ತು. ಇಷ್ಟು ಜನ ಕೆಲಸ ಕೆಡಿಸ್ಕೊಂಡು, ಇಷ್ಟು ಜನ ಕೆಲಸ ಕೆಡಿಸ್ಕೊಂಡು ನಿಮ್ಮ ಜಾಗನ ನೀವು ರಕ್ಷಣೆ ಮಾಡ್ಕೊಂಡ್ರಿ ಅಂತ ನಾವು ಇಲ್ಲಿ ಪಲ್ಯ. ಏನು ತಾಲೂಕು ಆಡಳಿತ ಮನವಿ ಸಲ್ಲಿಸಿದ್ರು ಸಹ, ತೆರವು ಮಾಡ್ರಿ, ಈ ತರ ಒತ್ತುವರಿ ಮಾಡಿದ್ದಾರೆ ಅಂತ ಮನವಿ ಸಲ್ಲಿಸಿದ್ರು ಸಹ ಇಲ್ಲೇವರೆಗೂ ತೆರವು ಮಾಡ್ದಲೆ, ಮನವಿಗೆ ಸ್ಪಂದಿಸ್ತಲೆ ದುರಂಕಾರಿ ಒತ್ತಡನೆ ತೋರಿರ್ತಾರೆ.
ಸರ್ಕಾರಿ ಗೋಮಾಳವನ್ನು ತೆರವುಗೊಳಿಸದ ದುರಂಕಾರಿ ಅಧಿಕಾರಿಗಳಿಗೆ ರಕ್ಷಿಸಿ, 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 ರಕ್ಷಿಸಿ. ಸರ್ಕಾರಿ ಗೋಮಾಳವನ್ನು ತೆರವುಗೊಳಿಸದ ದುರಂಕಾರಿ ಅಧಿಕಾರಿಗಳಿಗೆ ರಕ್ಷಿಸಿ, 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 ರಕ್ಷಿಸಿ. ರಕ್ಷಿಸಬೇಕು, ಬೇಕೇ ಬೇಕು.
ಕೆಲಸಕ್ಕೋಸ್ಕರ ನಾವಿಲ್ಲಿ ಬರ್ಬೇಕಾಯ್ತು. ಇಷ್ಟು ಜನ ಕೆಲಸ ಕೆಡಿಸ್ಕೊಂಡು, ಇಷ್ಟು ಜನ ಕೆಲಸ ಕೆಡಿಸ್ಕೊಂಡು ನಿಮ್ಮ ಜಾಗನ ನೀವು ರಕ್ಷಣೆ ಮಾಡ್ಕೊಂಡ್ರಿ ಅಂತ ನಾವು ಇಲ್ಲಿ ಪಲ್ಯ. ಏನು ತಾಲೂಕು ಆಡಳಿತ ಮನವಿ ಸಲ್ಲಿಸಿದ್ರು ಸಹ, ತೆರವು ಮಾಡ್ರಿ, ಈ ತರ ಒತ್ತುವರಿ ಮಾಡಿದ್ದಾರೆ ಅಂತ ಮನವಿ ಸಲ್ಲಿಸಿದ್ರು ಸಹ ಇಲ್ಲೇವರೆಗೂ ತೆರವು ಮಾಡ್ದಲೆ, ಮನವಿಗೆ ಸ್ಪಂದಿಸ್ತಲೆ ದುರಂಕಾರಿ ಒತ್ತಡನೆ ತೋರಿರ್ತಾರೆ.
ಸರ್ಕಾರಿ ಗೋಮಾಳವನ್ನು ತೆರವುಗೊಳಿಸದ ದುರಂಕಾರಿ ಅಧಿಕಾರಿಗಳಿಗೆ ರಕ್ಷಿಸಿ, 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 ರಕ್ಷಿಸಿ. ಸರ್ಕಾರಿ ಗೋಮಾಳವನ್ನು ತೆರವುಗೊಳಿಸದ ದುರಂಕಾರಿ ಅಧಿಕಾರಿಗಳಿಗೆ ರಕ್ಷಿಸಿ, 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 ರಕ್ಷಿಸಿ.